ಹಾಯ್ ಎಲ್ಲರಿಗೂ, welcome back to R G Tayloring class. ಇವತ್ತು ನೀವು ಜಾಕ್ ಮಿಷನ್ ಬಗ್ಗೆ ಕೇಳ್ತಿದ್ರಲ್ಲ, ಪೂರ್ತಿ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಜಾಕ್ ಮಿಷನ್ ತಗೋಬೇಕೋ ಬೇಡವಾ ಅನ್ನೋದು ಕ್ಲಿಯರಾಗಿ ಅರ್ಥ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೇ ಇರೋ ಹಾಗೆ ಪೂರ್ತಿಯಾಗಿ ನೋಡಿ. ಜಾಕ್ ಮಿಷನ್ ಬಗ್ಗೆ ನನಗಾದ ಅನುಭವಗಳನ್ನು ಹಂಚ್ಕೊಳ್ತೀನಿ. ತುಂಬ ನೀವು ಜನಕ್ಕೆ ಜಾಕ್ ಮಿಷನ್ ತಗೋಬೇಕೋ ಬೇಡವೋ ಅನ್ನೋ ಕನ್ಫ್ಯೂಷನ್ ತುಂಬಾ ಇದೆ. ಹಾಗಾಗಿ ನೀವು ಜಾಕ್ ಮಿಷನ್ ಬಗ್ಗೆ ಮಾಹಿತಿ ಕೇಳ್ತಿದ್ರಲ್ಲ, ನಾನು ಎಷ್ಟು ದುಡ್ಡು ಕೊಟ್ಟೆ, ಎಷ್ಟಕ್ಕೆ ತಂದೆ, ಇನ್ಸ್ಟಾಲ್ಮೆಂಟಲ್ಲಿ ತನ್ನೋ ಕ್ಯಾಶ್ ಕೊಟ್ಟು ತನ್ನೋ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ.
ಫ್ರೆಂಡ್ಸ್, ನಂಗೆ ತುಂಬ ಜನ ಈಗಲೂ ಸಹಿತ ಕಮೆಂಟ್ ಮಾಡ್ತಿರೋದು ಏನು ಅಂದರೆ, ಅಕ್ಕ ನೀವು ಜಾಕ್ ಮಿಷನ್ ಎಲ್ಲಿ ತಗೊಂಡ್ರಿ, ಎಷ್ಟು ದುಡ್ಡು ಕೊಟ್ರಿ ಅಂತ ಹೇಳ್ಬಿಟ್ಟು ಜಾಕ್ ಮಿಷನ್ ಬಗ್ಗೆ ಹೇಳಿ ನಮಗೆ, ನಮಗೂ ತಗೊಳ್ಳೋ ಅಂತ ಆಸೆ ಇದೆ, ಆದರೆ ಹೇಗೆ ನಮ್ಮ ಕೈಯಲ್ಲಿ ಆಗತ್ತಾ, ಸ್ಟಿಚ್ ಮಾಡೋದಕ್ಕಾಗತ್ತಾ, ಮತ್ತು ಈಗ ನಾವು ಟೈಲರಿಂಗ್ ಕಲ್ತ ತಕ್ಷಣವೇ ಜಾಕ್ ಮಿಷನ್ ತಗೊಂಡ್ರೆ ಹೇಗೆ, ಅಥವಾ ನಾವು ಹೊಲಿತಾ ಇದ್ದೀವಿ ಜಾಕ್ ಮಿಷನ್ ತಗೊಂಡ್ರೆ ಹೇಗೆ ಅಂತ ತುಂಬ ಪ್ರಶ್ನೆಗಳು ಬರ್ತಾಯಿತ್ತು. ನಾನು ಅದಕ್ಕೆ ರಿಪ್ಲೈ ಕೊಟ್ಟು ಕೊಟ್ಟು ಸಾಕಾಯ್ತು. ಅದಕ್ಕೆ ಒಂದು ವಿಡಿಯೋನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ಜಾಕ್ ಮಿಷನ್ ನಾನು ಒಂದೂವರೆ ವರ್ಷದಿಂದಲೂ ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಪೂರ್ತಿಯಾಗಿ ಮಾಹಿತಿನ ಈಗ ನಾನು ಕೊಡಬಲ್ಲೆ. ಮೊದಲೆಲ್ಲ ಎಂತ ಆಗಿತ್ತು ಅಂದರೆ, ನಾನು ಮಿಷನ್ ತಂದವಾಗ ಇದೇ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಜಾಕ್ ಮಿಷನ್ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಆಗ ನಂಗೆ ಆ ಮಿಷನ್ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ನನಗೀಗ ಒಂದೂವರೆ ವರ್ಷ ಆಗಿದೆ, ಮಿಷನ್ ಬಗ್ಗೆ ತಿಳ್ಕೊಂಡಿದ್ದೀನಿ, ಹೇಳೋಷ್ಟು ಸಾಮರ್ಥ್ಯನೂ ಬಂದಿದೆ. ನನಗೆ ಗೊತ್ತಿರೋ ಅಷ್ಟು ಜಾಕ್ ಮಿಷನ್ ಬಗ್ಗೆ ನಾನು ಹೇಳ್ತೀನಿ. ಯಾರಾದರೂ ಹೊಸದಾಗಿ ಜಾಕ್ ಮಿಷನ್ ತಗೊಂತಿದ್ದೀರಾ ಅಂತ ಅಂದರೆ ನಾನು ಹೇಳೋವಂಥ ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ ತಗೊಳ್ಳಿ, ತುಂಬಾ ನಿಮಗೆ ಒಂದು ಯೂಸ್ಫುಲ್ ಆಗುತ್ತೆ. ಜಾಕ್ ಮಿಷನ್ ತಗೋಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ನಾನು ಇವತ್ತು ಈ ವಿಡಿಯೋಲಿ ಹೇಳ್ತೀನಿ. ಈ ವಿಡಿಯೋ ಮುಗಿಯೋ ಅಷ್ಟರಲ್ಲಿ ನೀವು ಡಿಸೈಡ್ ಮಾಡ್ತೀರಾ, ನಾನು ಜಾಕ್ ಮಿಷನ್ ತಗೋಬೇಕು ಅಂದ್ಕೊಂಡಿದ್ದೆ, ಅದು ತಗೊಂಡ್ಲಾ ಇಲ್ಲ ನಾನು ತಲೆಯಿಂದ ತೆಗ್ದಾಕ್ಬಿಡ್ಲಾ, ಬೀರಾ ಮಿಷನಲ್ಲೇ ಸ್ಟಿಚ್ ಮಾಡ್ತೀನಿ, ಅಥವಾ ಈ ಡರ್ಬಿ ಉಷಾ ಅದೆಲ್ಲ ಮಿಷನ್ ಬರುತ್ತಲ್ಲ ಹೈ ಸ್ಪೀಡ್ ಮಿಷನ್ ಅದು ತಗೊಳ್ಳ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಗಿಯೋದ್ರೊಳಗೆ ನೀವು ಡಿಸೈಡ್ ಮಾಡ್ತೀರಾ. ನಾನು ಈ ವಿಡಿಯೋದಲ್ಲಿ ನನಗೆ ಎಷ್ಟು ಮಾಹಿತಿ ಗೊತ್ತು ಜಾಕ್ ಮಿಷನ್ ಬಗ್ಗೆ ಅಷ್ಟು ಮಾಹಿತಿಯನ್ನು ಕೊಡ್ತೀನಿ. ಎರಡು ಮಿಷನ್ನು ನಾನು ಜಾಕ್ ಮಿಷನ್ ತರಿಸಿದ್ದೀನಿ. ಆ ಎರಡು ಮಿಷನ್ನು ನನಗಾದಂಥ ಅನುಭವನ ನಾನು ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಇವತ್ತು ನಾನು ನಂತರ ನಾನು ವಿಡಿಯೋದಲ್ಲಿ ಹೇಳಿದ ನಂತರ ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೊಸಬ್ರು ನೋಡ್ತಾ ಇದ್ರೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಮಾಡಿ. ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಇವತ್ತು ಶನಿವಾರ ತುಂಬ ಕಮೆಂಟ್ ಬರ್ತಿತ್ತು, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ನನಗೆ ವಿಡಿಯೋ ನಾನು ಒಂದು ದಿವಸ ಹಾಕಿಲ್ಲ. ಇವತ್ತು ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತೀನಿ, ಬನ್ನಿ. ಹಾಗೇನೆ ಸರ್ಚ್ ಮಾಡಿ ನನಗೆ ಗೊತ್ತಾಯಿತು ಜಾಕ್ ಮಿಷನ್ ಚೆನ್ನಾಗೇ ಬರುತ್ತೆ, ಹತ್ತು ವರ್ಷ ಯಾವುದೇ ಥರ ಪ್ರಾಬ್ಲಮ್ ಇಲ್ದಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಒಂದು ವಿಷಯ ತಿಳಿತು. ನಾನೇನು ಮಾಡಿದೆ ಅಂತ ಹೇಳಿದ್ರೆ, ನಾನು ಎಂಥ ಒಂದು ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದೆ. ಹೇಗೆ ತಗೊಳ್ಳೋದು ಜಾಕ್ ಮಿಷನ್ಗೆ ಇಪ್ಪತ್ತ್ಮೂರು ಸಾವಿರ ಇಪ್ಪತ್ತೈದು ಸಾವಿರ ಅಂತೂ ಬೇಕು ಮಿನಿಮಮ್ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದೆ. ಹೇಗೆ ತಗೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಒಂದು ಎರಡು ತಿಂಗಳು ದುಡ್ಡನ್ನು ಸೇವ್ ಮಾಡಿದೆ, ಬಟ್ಟೆ ಹೊಲ್ದಿರೋ ದುಡ್ಡನ್ನು ಸೇವ್ ಮಾಡಿದೆ. ಅದರಲ್ಲೂ ನನ್ನ ಮಕ್ಕಳಿಗೆ ಓದಿಸ್ತಾ ಇದ್ದೆ. ನನಗೆ ಆ ದುಡ್ಡು ಉಳಿಲಿಲ್ಲ. ಹತ್ತು ಸಾವಿರ ಸೇವ್ ಮಾಡಿದೆ, ಹತ್ತು ಸಾವಿರ ಖರ್ಚಾಗ್ಬಿಡ್ತು. ಇನ್ನು ಹತ್ತು ಹತ್ತು ಸಾವಿರ ಸೇವ್ ಮಾಡಿದೆ, ಖರ್ಚಾಗ್ಬಿಡ್ತು. ಏನು ಮಾಡೋದು ಅಂತ ಹೇಳ್ಬಿಟ್ಟು ನನಗೆ ಒಬ್ಬರು ಇನ್ಸ್ಟಾಲ್ಮೆಂಟಲ್ಲಿ ತಗೊಳ್ಳಿ, ನಾವು ಅದಕ್ಕೆ ಲೋನ್ ಕೊಡ್ತೀವಿ ನಿಮಗೆ ಅಂತ ಹೇಳಿದ್ರು. ಆವಾಗ ನಂಗೆ ತುಂಬ ಖುಷಿ ಆಯಿತು. ಓಕೆ, ಇನ್ನು ತಡ ಮಾಡೋದು ಬೇಡ, ನಾನು ತಗೊಳ್ಳೋಣ ಇನ್ಸ್ಟಾಲ್ಮೆಂಟಲ್ಲಿ ಅಂತ ಹೇಳಿದೆ. ಇದು ಸಹಿತ ನಾನೊಂದು ತಪ್ಪು ಮಾಡಿದೆ ಅಂತ ಹೇಳ್ಬೋದು. ಯಾಕಂದರೆ ಇನ್ಸ್ಟಾಲ್ಮೆಂಟಲ್ಲಿ ಅಂದರೆ ಎರಡು ಸಾವಿರ ಹೆಚ್ಚಿಗೆ ಆಗುತ್ತೆ ನಮಗೆ. ಇಪ್ಪತ್ತೆರಡು ಸಾವಿರಕ್ಕೆಲ್ಲ ಸಿಗೋ ಮಿಷನ್ ನಮಗೆ ಇಪ್ಪತ್ತಾರು ಸಾವಿರದ ಹತ್ತತ್ರ ಬಂದ್ಬಿಡುತ್ತೆ ಇನ್ಸ್ಟಾಲ್ಮೆಂಟ್ ಕಟ್ಟೋ ಮುಗಿಯೋದ್ರೊಳಗೆ. ನಿಮ್ಮ ಹತ್ರ ಏನಾದರೂ ಕ್ಯಾಶ್ ಇತ್ತು ಅಂದರೆ ಕ್ಯಾಶ್ ಕೊಟ್ಟು ತಗೊಳ್ಳೋದು ತುಂಬಾ ಒಳ್ಳೇದು ಅನ್ಬೋದು. ಜಾಕ್ ಮಿಷನು ಯಾವ ಮಿಷನ್ ಆದರೂ ಅಷ್ಟೇ ಕ್ಯಾಶ್ ಕೊಟ್ಟು ತಗೊಳ್ಳೋದು ಒಳ್ಳೇದೇ ಅನ್ಬೋದು. ಯಾಕಂದರೆ ನಾನೊಂದು ನಾನು ಜಾಕ್ ಮಿಷನ್ ತಗೊಂಡ್ಮೇಲೆ ನಾನು ಓವರ್ಲಾಕ್ ಮಿಷನ್ ತಗೊಂಡೆ. ನಾವು ಕ್ಯಾಶ್ ಕೊಟ್ಟು ತಗೊಳ್ಳೋದಾದ್ರೆ ಐದು ಸಾವಿರ, ಅದೇ ನೀವು ಲೋನ್ ಮಾಡಿ ತಗೊಳ್ಳೋದಾದ್ರೆ ಎಂಟು ಸಾವಿರ ಆಗುತ್ತೆ ಅಂದರು. ಬೇಡ ಅಂತ ನಾನು ಕ್ಯಾಶ್ ಕೊಟ್ಟೆ ತಗೊಂಡೆ. ನನಗೆ ಏನಾಯಿತು ಅಂದರೆ ನಾನು ಸೇವ್ ಮಾಡ್ತಾ ಇದ್ದೆ ದುಡ್ಡು, ತಗೊಳಕ್ ಆಗಿರಲಿಲ್ಲ. ತಕ್ಷಣ ನಮಗೆ ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತೀನಿ ಅಂದಾಗ ತುಂಬಾ ಖುಷಿ ಆಯಿತು. ಆಗ ತಗೊಂಡ್ಬಿಟ್ಟೆ. ನಿಜವಾಗ್ಲೂ ನಾನು ಇನ್ಸ್ಟಾಲ್ಮೆಂಟಲ್ಲಿ ತಗೊಂಡ್ರು ನನಗೇನು ಬೇಜಾರಿಲ್ಲ, ನಾನು ಆ ದುಡ್ಡನ್ನು ಕಟ್ಟಿದ್ದೀನಿ. ಯಾಕಂದರೆ ನಾನು ಮೊದಲು ಹೊಲಿತಿರೋ ಮಿಷನ್ಗಿಂತ ಡಬಲ್ ಕೆಲಸನ ಇದರಲ್ಲಿ ಮಾಡ್ತಾ ಇದ್ದೆ. ಅದರಲ್ಲಿ ನಾನು ಐದು ಬ್ಲೌಸ್ ಹೊಲಿತಾ ಇದ್ರೆ ಇದರಲ್ಲಿ ನಾನು ಹತ್ತು ಬ್ಲೌಸ್ ಹೊಲಿತಾ ಇದ್ದೆ. ಆ ಥರ ನಾನು ಡಬಲ್ ಕೆಲಸಗಳನ್ನು ಮಾಡ್ತಿದ್ದೆ. ಅಷ್ಟು ಸ್ಪೀಡಾಗಿ ಅಷ್ಟು ಸ್ಮೂತಾಗಿ ಹೊಲಿತಾ ಇದ್ರೆ ಹೊಲಿತಾನೆ ಇರೋಣ ಅನ್ನೋಷ್ಟು ಖುಷಿ ಆಗ್ತಾ ಇತ್ತು. ಹಾಗೆ ನಾನು ಮಿಷನ್ ತೋರಿಸ್ಬಿಟ್ಟು ಅದ್ರ ಬಗ್ಗೆ ಹೇಳ್ತೀನಿ. ಈಗ ನನಗೆ ಅದು ಮಿಷನ್ನು ತಗೊಂಡ್ಮೇಲೆ ಏನೆಲ್ಲ ಬದಲಾವಣೆ ಅಂದರೆ ತುಂಬ ಜನಕ್ಕೆ ಮಿಷನ್ ತಗೊಂಡ್ಮೇಲೆ ವರ್ಕ್ ಮಾಡೋದ್ರ ಬಗ್ಗೆ ಚಿಂತೆ ಇರಲ್ಲ, ತಗೊಳ್ಳೋ ಬೇಡವೋ ನಂಗೆ ಅದರಿಂದ ನಾನು ಕರೆಕ್ಟಾಗಿ ಬಟ್ಟೆ ಹೊಲಿತೀನಿ, ನಂಗೆ ಒಳ್ಳೇದಾಗುತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ಮಾಹಿತಿ ಕೊಡೋಕೋದ್ರೆ ಮಿಷನ್ ಜಾಕ್ ಮಿಷನ್ ತಗೋ, ಧೈರ್ಯವಾಗಿ ತಗೋ ಅಂತ ಹೇಳೋರು ಸಹಿತ ಯಾರೂ ಇರಲಿಲ್ಲ. ನನಗೆ ಏನು ಮಾಡೋದಂತ ತುಂಬಾನೇ ಯೋಚನೆ ಮಾಡಿದೆ. ನಮ್ಮ ಮನೆಯವ್ರ ಹತ್ರ ಕೇಳಿದೆ, ತಗೊಳ್ತೀನಿ ತಗೋ ಅಂತ ಹೇಳಿದ್ರು. ಅವ್ರೇನು ಬೇಡ ಅಂತ ಹೇಳಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇನ್ಸ್ಟಾಲ್ ಹತ್ತು ಸಾವಿರ ರೂಪಾಯಿ ನನ್ನ ಹತ್ರ ಕ್ಯಾಶ್ ಇತ್ತು, ಅದನ್ನು ಕೊಟ್ಬಿಟ್ಟು ಮತ್ತೆ ಇನ್ಸ್ಟಾಲ್ಮೆಂಟಲ್ಲಿ ತಗೊಂಡೆ. ಅದನ್ನು ನಾನು ಒಂದು ಮೂರು ತಿಂಗಳೊಳಗಡೆನೆ ಪ್ರತಿ ವಾರ ಒಂದೊಂದು ಸಾವಿರ ರೂಪಾಯಿ ಕಟ್ಬಿಟ್ಟು ತೀರಿಸ್ಬಿಟ್ಟೆ. ಆದರೆ ನನಗೆಲ್ಲ ಟೋಟಲ್ ಇನ್ಸ್ಟಾಲ್ಮೆಂಟ್ ಎಲ್ಲ ಕಟ್ಟಿ ಮುಗಿಯೋದ್ರೊಳಗೆ ನನಗೆ ಇಪ್ಪತ್ತ ಐದು ಸಾರಿ ಇಪ್ಪತ್ತೆಂಟು ಸಾವಿರ ಹತ್ತತ್ರನೇ ಆಯ್ತು. ಯಾಕಂದರೆ ಜಾಕ್ ಮಿಷನ್ ತಗೊಂಡ್ರೆ ನಾವು ರೆಗ್ಯುಲರ್ ಆಗಿ ಅದಕ್ಕೆ ಸ್ಟೆಪ್ಲೈಸರ್ ತಗೊಳ್ಳೇಬೇಕು. ಮನೆಗೆ ತರೋದ್ರೊಳಗೆ ಅದು ಕಷ್ಟ ಆಯಿತು, ಇನ್ಸ್ಟಾಲ್ಮೆಂಟ್ ಮುಗಿಯೋದ್ರೊಳಗೆ ಕಷ್ಟ ಆಯಿತು. ಆದರೆ ಒಂದು ಫ್ರೆಂಡ್ಸ್, ನನ್ನ ಮಿಷನ್ ತಗೊಂಡ್ರು ತಗೊಳ್ಳುವಾಗ ನನ್ನ ಹತ್ರ ಇದ್ದಿದ್ದು ಒಂದೇ ಹೈ ಸ್ಪೀಡ್ ಮಿಷನ್. ಅದು ತಗೊಂಡ್ಮೇಲೆ ನಾನು ಎಷ್ಟು ಮಿಷನ್ಗಳು ತಗೊಂಡು ಅದು ಎಷ್ಟು ನಾನು ನನಗೆ ನಿಜವಾಗ ಒಳ್ಳೇದಾಯ್ತು. ನಾನು ಜಾಕ್ ಮಿಷನ್ ತಗೊಂಡಾಗ ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ನನ್ನ ಮಿಷನ್ ತಗೊಂಡಿರೋದು ಫಸ್ಟ್ ವಿಡಿಯೋನೇ ತುಂಬ ಚೆನ್ನಾಗಿ ಓಡಿರೋದು. ನನಗೆ ಅದರಿಂದನೇ ನಂಗೆ ಗೊತ್ತಾಗುತ್ತೆ ನನ್ನ ಮಿಷನ್ ನನ್ನ ಜಾಕ್. ಇವತ್ತು ನಾನು ಅದ್ರ ಪಕ್ಕನೇ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಆ ಮಿಷನ್ ತಗೊಂಡ್ಮೇಲೆ ನಂಗೆ ತುಂಬಾ ಒಳ್ಳೇದಾಯಿತು. ಹೇಗಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಮತ್ತು ಟೈಲರಿಂಗ್ ಕೆಲಸ ಇದೆಲ್ಲದೂ ನಾನು ಸ್ಟ ಅಂದರೆ ಟೈಲರಿಂಗ್ ಆದರೆ ನಾನು ಇಪ್ಪತ್ತು ವರ್ಷದಿಂದ ಮಾಡ್ತೀನಿ. ಯೂಟ್ಯೂಬ್ ಸ್ಟಾರ್ಟಿಂಗ್ ನಂದು ಯೂಟ್ಯೂಬ್ ವಿಡಿಯೋ ಓಡಿದ್ದೇ ಜಾಕ್ ಮಿಷನಿಂದ ಅಂತ ಹೇಳ್ಬೋದು. ನಾನು ಫಸ್ಟಿಗೆ ಹಾಕಿರೋ ವಿಡಿಯೋಗಳು ಅಷ್ಟಾಗಿ ಓಡದೇ ಇದ್ರು ಜಾಕ್ ಮಿಷನ್ ಬಗ್ಗೆ ನಾನು ಮಾಹಿತಿ ಕೊಟ್ಟಾಗ ತುಂಬಾ ಓಡಿತ್ತು ವೀಡಿಯೋಸು. ಅವಾಗ ನಾನು ಜಾಕ್ ಮಿಷನ್ ಬಗ್ಗೆ ವಿಡಿಯೋ ಮಾಡುವಾಗ ತುಂಬಾ ಕಷ್ಟಪಟ್ಟೆ. ಯಾಕಂದರೆ ನನ್ನ ಹತ್ರ ಸೆಲ್ಫಿ ಸ್ಟಿಕ್ ಇರಲಿಲ್ಲ, ಏನೂ ಇರಲಿಲ್ಲ. ನಾನು ನನ್ನ ಫ್ರೆಂಡ್ ಹುಡುಗಿಗೆ ಕರೆದ್ಬಿಟ್ಟು ಅವಳಿಗೆ ನಾನು ಒಂದು ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ವೀಡಿಯೋಸ್ ಎಲ್ಲ ಮಾಡು, ನಾನು ಇದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವಳು ವೀಡಿಯೋಸ್ ಎಲ್ಲ ಮಾಡಿದ್ಲು.
ತುಂಬಾನೇ ಕಷ್ಟಪಟ್ಟಿದ್ವಿ. ಯಾಕಂದ್ರೆ ನಾನು ಎದುರುಗಡೆ ರೂಮಲ್ಲಿ ಹೊಲಿತಿದ್ದೆ, ಬಟ್ಟೆಗಳೆಲ್ಲ ಆ ಸೈಡ್ ಇದ್ರಲ್ಲೆಲ್ಲ ನಾನು ಹಾಕೋಬಿಟ್ಟಿದ್ದೆ, ಅದು ನೀಟಾಗಿ ಬರ್ತಿರ್ಲಿಲ್ಲ, ನನ್ಗೆ ಏನು ಮಾಡಬೇಕು ಗೊತ್ತಾಗಿಲ್ಲ. ತುಂಬಾನೇ ಕಷ್ಟಪಟ್ಟು ಆ ವಿಡಿಯೋ ಮಾಡಿದೆ, ತುಂಬ ಚೆನ್ನಾಗಿ ಓಡ್ತು. ಆ ವಿಡಿಯೋನೇ ನನಗೆ ಒಂದು ಅಂದರೆ ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು ಅನ್ಬೋದು ನನ್ನ ಟೈಲರಿಂಗ್. ಅದಕ್ಕೆ ನನ್ನ ಏನು ಅಂತಂದರೆ ನನ್ನ ಜಾಕ್ ಮಿಷನೇ ನನ್ನ ವಿಡಿಯೋಕ್ಕೆ ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು ಅಂತಲೇ ಹೇಳ್ಬೋದು. ಹೀಗೆ ನನ್ನ ಜಾಕ್ ಮಿಷನ್ ಜರ್ನಿ ಅನ್ನೋದು ನಡೀತಾ ಹೋಯಿತು. ಆದರೆ ಜಾಕ್ ಮಿಷನ್ ತಗೊಂಡ್ಮೇಲೆ ನಂಗೆ ತುಂಬಾ ಒಳ್ಳೇದಾಗಿದೆ. ಅದು ಹೇಗಂತಂದರೆ ಅದರಲ್ಲಿ ನೀವು ಎಷ್ಟಾದರೂ ಬಟ್ಟೆ ಹೊಲೀರಿ, ಬೆಳಗ್ಗೆ ನೀವು ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಹೊಲೀರಿ, ಸುಸ್ತು ಅನ್ನೋದು ಆಗೋದೇ ಇಲ್ಲ. ಟೇಬಲು ಸಹಿತ ತುಂಬ ದೊಡ್ಡದಿರತ್ತೆ, ಕುತ್ಕೊಂಡು ಬಟ್ಟೆ ಹೊಲಿಯೋಕ್ಕೂ ಅಷ್ಟೇ ಚೆನ್ನಾಗಿರತ್ತೆ. ಹಾಗೆ ಪದೇ ಪದೇ ದಾರ ಕಟ್ಟೋದ ಕಟ್ಟಾಗೋದಾಗ್ಲಿ ಅಥವಾ ಇನ್ನೇ ಏನೇನು ಅಂದರೆ ಕೆಲವು ಮಿಷನ್ಗಳಲ್ಲಿ ಹೊಸ ಮಿಷನ್ ತೊಗೊಂಡ್ರು ತುಂಬ ಟೈಟ್, ಈಗ ಹೈ ಸ್ಪೀಡೇ ತಗೊಳ್ಳಿ ತುಂಬ ಟೈಟ್ ಇರುತ್ತೆ, ಅದು ಹೊಲ್ದು ಹೊಲ್ದು ಸರ್ವಿಸ್ ಆಗಬೇಕು. ಈ ಮಿಷನ್ ಆಗಲ್ಲ. ಸ್ಟಾರ್ಟಿಂಗ್ ನೀವು ತಗೊಳ್ತಾ ಅಂದರೆ ಸ್ಟಿಚಿಂಗ್ ಮಾಡ್ತಾ ಹೋದಂಗೆನೆ ಅದು ಸ್ಮೂತಾಗಿ ಬಂದು ಅಷ್ಟು ಕೆಲಸ ಮಾಡೋಣ ಮಾಡೋಣ ಅನ್ಸುತ್ತೆ. ನನಗೆ ಫಸ್ಟು ಮಿಷನ್ ತಗೊಂಡಾಗ ಫಸ್ಟಿಗೆ ನನಗೆ ಯಾವ ಕೆಲಸನೂ ಬೇಡ, ಬರೀ ಟೈಲರಿಂಗ್ ಕೆಲಸನೇ ಮಾಡ್ತಾ ಕುತ್ಕೊಳ್ಳೋಂಥ ಅಷ್ಟು ಒಂದು ಖುಷಿ ಆಗಿತ್ತು. ಹಾಗೆಯೇ ನಾನು ಒಂದು ವರ್ಷ ಹೊಲ್ದಾದ್ರೂ, ಅಂದರೆ ಒಂದು ವರ್ಷ ಆಗಿರಲಿಲ್ಲ, ಒಂದು ಆರು ತಿಂಗಳು ಹೊಲಿತಿದ್ದಂಗೆ ನನ್ನ ಟೈಲರಿಂಗ್ ಶಾಪಿಗೆ ಯಾಸ್ಮಿನ್ ಸೇರಿಕೊಂಡು ನನ್ನ ಮಿಷನನ್ನು ಯಾಸ್ಮಿನಿಗೆ ಕೊಟ್ಟೆ. ಯಾಸ್ಮಿನಿಗೆ ಕೊಟ್ಟು ಅವಳು ಅವಳಿಗೂ ತುಂಬ ಖುಷಿ ಆಯಿತು. ಅವಳು ಮನೇಲಿರೋ ಮಿಷನಲ್ಲಿ ಹೊಲಿಯೋಕ್ಕೆ ಅವಳಿಗೆ ಮನ್ಸು ಬರ್ತಿರ್ಲಿಲ್ಲ. ಆಮೇಲೆ ನಾನು ಸಹಿತ ಮಿಷನ್ ಚೆನ್ನಾಗಿ ಬರುತ್ತೆ, ನೀನು ಒಂದು ತಗೋ ಅಂತ ಹೇಳ್ಬಿಟ್ಟು ಅವಳಿಗೆ ನಾನೇ ಅಮೌಂಟು, ಅವಳು ಅರ್ಧ ಅಮೌಂಟ್ ಹಾಕಿ ನಾನು ಅರ್ಧ ಅಮೌಂಟ್ ಹಾಕಿ ಕೊಡಿಸ್ದೆ. ಅದರಲ್ಲಿ ಅವಳು ಅದು ಬುಧವಾರ ಬಂದಿದ್ದು ಮಿಷನ್, ಅದ್ರಲ್ಲಿ ಒಂದು ತಪ್ಪಿದಾಗ ಮಾಡಿರೋ ತಪ್ಪೇನು ಅಂತಂದರೆ, ನಾನು ಈ ಮಿಷನ್ ತಂದಾಗ ಮೇಲ್ಗಡೆ ಹೆಡ್ ಮಾತ್ರ ಬಿಟ್ಟು ಮತ್ತೆ ಕೆಳಗಡೆ ಟೇಬಲ್ ಎಲ್ಲದೂ ಫಿಟ್ಟಿಂಗ್ ಮಾಡಿ ಮನೆಗೆ ತಂದಿದ್ವಿ. ಏನಿಲ್ಲ, ಮೇಲ್ಗಡೆ ಸ್ವಲ್ಪ ವೈರಿಂಗ್ ಎಲ್ಲ ಹಾಕೊಂಡ್ಬಿಟ್ಟು ಮೇಲ್ಗಡೆ ಹೆಡ್ ಕೂರಿಸ್ಕೊಂಡ್ಬಿಟ್ರೆ ಮುಗ್ದೋಗ್ಬಿಡ್ತು, ಕರೆಕ್ಟಾಗಿ ನಂದು ಸರಿ ಆಯಿತು. ಯಾಸ್ಮಿನಿಗೆ ಏನಾಯಿತು, ನಾನು ನಮ್ಮ ಮನೆಯವ್ರಿಗೆ ಕೇಳಿದೆ ಹೆಡ್ ಫಿಟ್ ಮಾಡ್ತೀರಾ ನೀವು ಅಂತ. ಅವ್ರು ಏನೋ ಯಾವುದೋ ಗೆಂದಲ್ಲಿ ಹೇಳಿದ್ರು, ಮನೆಗೆ ಬರೋದಕ್ಕೂ ಫಿಟ್ ಮಾಡೋಕ್ಕಾಗಲ್ಲ, ನನಗೆ ಗೊತ್ತಾಗಲ್ಲ ಅಂತ ಹೇಳಿದ್ರು. ಮತ್ತೆ ಅದನ್ನು ಶಾಪಿಗೆ ವಾಪಸ್ ಕಳಿಸಿ, ಮತ್ತೆ ಅವ್ರು ಫಿಟ್ಟಿಂಗ್ ಮಾಡಿ ಕಳಿಸಿ, ಮತ್ತೆ ದೊಡ್ಡ ತಲೆನೋವಾಯಿತು. ಆದರೆ ನೀವು ಯಾರಾದರೂ ಜಾಕ್ ಮಿಷನ್ ತಗೊಂತೀರಾ ಅಂದರೆ ಶಾಪಿಂದನೇ ಫಿಟ್ಟಿಂಗ್ ಮಾಡಿಸಿ ತನ್ನಿ, ಇಲ್ಲ ಅಂತಂದರೆ ಫ್ರೀಯಾಗಿ ಫಿಟ್ಟಿಂಗ್ ಮಾಡ್ಕೊಡ್ತಾರೆ, ನಿಮ್ಮ ಮನೆಗೆ ಕರೆಸ್ಬಿಟ್ಟು ಫಿಟ್ಟಿಂಗ್ ಮಾಡೋರ ಹತ್ರನೇ ನೀವು ಕರೆಸಿ ಫಿಟ್ಟಿಂಗ್ ಮಾಡ್ಕೋಬೋದು. ನೀವು ಫಿಟ್ಟಿಂಗ್ ಮಾಡೋದಕ್ಕೆ ಹೋಗ್ಬಿಡಿ, ಪೂರ್ತಿಯಾಗಿ ಅದ್ರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ಫಿಟ್ಟಿಂಗ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಶಾಪಲ್ಲೇ ಕಳಿಸ್ತಾರೆ ಫಿಟ್ಟಿಂಗ್ ಮಾಡೋರನ್ನ, ಅವ್ರನ್ನ ಕರೆಸಿ ಫಿಟ್ಟಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ಸೆಟ್ಟಿಂಗ್ಸ್ ಏನಾದರೂ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೂ ಸಹಿತ ಪ್ರಾಬ್ಲಮ್ ಆಗಿಬಿಡತ್ತೆ. ಹಾಗಾಗಿ ನೀವು ಶಾಪ್ ಅವರಿಗೆ ಗೊತ್ತಿರುತ್ತೆ ಅದ್ರ ಪೂರ್ತಿ ಅದ್ರ ಬಗ್ಗೆ ಮಾಹಿತಿ, ಅವ್ರ ಹತ್ರ ಫಿಟ್ಟಿಂಗ್ ನೀವು ಶಾಪಲ್ಲೇ ಫಿಟ್ ಶಾಪಲ್ಲಿ ಫಿಟ್ ಮಾಡಿದ್ರು ಸಹಿತ ಆಯಿಲ್ ಎಲ್ಲ ನಾನು ತೋರಿಸ್ತೀನಿ ವಿಡಿಯೋದ ಎಂಡಲ್ಲಿ. ನಾನು ಮಿಷನ್ ಬಗ್ಗೆ ಮಿಷನ್ ಬಗ್ಗೆನೇ ವಿಡಿಯೋ ಮಾಡಿದ್ದೀನಿ, ಹೇಳ್ತೀನಿ.
ಅದ್ರ ಬಗ್ಗೆ ನೀವು ಹೇಗೆ ಆಯಿಲ್ ಹಾಕೊಬೇಕು. ಆದರೆ ನೀವು ಯಾರೆಲ್ಲ ಜಾಕ್ ಮಿಷನ್ ತಗೋಬೇಕು ಅಂತ ಇದ್ದೀರಾ ತಗೊಳ್ಳಿ, ಪರವಾಗಿಲ್ಲ. ಯಾಕಂದರೆ ಈಗ ಸ್ವಂತ ಮನೆಯವರಿಗಂತೂ ತುಂಬಾನೇ ಒಳ್ಳೇದು ತಗೋ. ನಂಗೆ ತುಂಬ ಜನ ವ್ಯೂವರ್ಸ್ ಕಾಲ್ ಮಾಡಿದ್ರು, ಸ್ಟಾರ್ಟಿಂಗ್ ಕಲ್ತ ತಕ್ಷಣನೇ ಜಾಕ್ ಮಿಷನ್ ತಗೊಂಡಿದ್ದಾರೆ, ಏನೂ ಆಗೋದಿಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ನಿಮಗೆ ಫಸ್ಟು ನೀವು ಆ ಮಿಷನಲ್ಲಿ ಸ್ಟಿಚಿಂಗಿಂತನೂ ಈ ಮಿಷನಲ್ಲಿ ತುಂಬ ಒಂದು ಪರ್ಫೆಕ್ಟು ಸ್ಟಿಚಿಂಗ್ ಬರುತ್ತೆ. ಮತ್ತು ಸ್ಟಿಚಿಂಗ್ ಅನ್ನೋದು ಒಂದು ತುಂಬಾ ನೀಟಾಗಿ ಫಿನಿಶಿಂಗ್ ಎಲ್ಲ ನೀಟಾಗಿ ಕೊಡ್ಬೋದು. ನೀವು ಇವಾಗ ಇವಾಗ ಕಲ್ತಿದ್ದು ಸ್ಟಿಚ್ ಮಾಡ್ತಿದ್ದೀರಂತ ಯಾವುದೇ ಕಾರಣಕ್ಕೂ ಅನ್ಸಲ್ಲ, ಅಷ್ಟೊಂದು ಚೆನ್ನಾಗಿ ನೀವು ಸ್ಟಿಚ್ ಮಾಡ್ಬೋದು. ಆದರೆ ಮಿಷನ್ ನೀವು ಹೇಗಂದ್ರೆ ಆಯಿಲ್ ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ತಾ, ಒಂದು ಮೂರು ತಿಂಗಳಿಗೆ ಒಂದ್ಸರಿ ನೀವು ನೋಡ್ಕೊಳ್ತಾ ಸೆಟ್ ಕರೆಕ್ಟಾಗಿ ಇಟ್ಕೊಂಡ್ರೆ ಮಿಷನ್ನು ಹತ್ತು ವರ್ಷ ಯಾವುದೇ ಥರ ಪ್ರಾಬ್ಲಮ್ ಏನೂ ಆಗಲ್ಲ. ಮೇಲ್ಗಡೆ ಹೆಡ್ ಅನ್ನೋದು ಭಾರ ಇರ್ಬೇಕಂತ, ಯಾವ ಮಿಷನ್ ತಗೊಂಡ್ರು ಮೇಲ್ಗಡೆ ಹೆಡ್ ಭಾರ ಇದ್ರೆ ಅದು ಕರೆಕ್ಟಾಗಿ ಬರುತ್ತೆ. ಮತ್ತೆ ಈ ಮಿಷನಿನ ಪಾರ್ಟ್ಸ್ಗಳು ಏನೇ ಇದ್ರು ಸಹಿತ ಇಲ್ಲಲ್ದಿದ್ರು ಬೆಂಗಳೂರಲ್ಲಾದ್ರೂ ಸಿಕ್ಕೇ ಸಿಗತ್ತೆ. ಅದೇ ಬೇರೆ ಚೈನಾ ಮಾಡಲ್ ಮಿಷನ್ ಇಂದಾದ್ರೆ ಅದು ಇಲ್ಲಿ ಸಿಗಲ್ಲ. ಅದು ಒಂದ್ಸತಿ ಹಾಳಾಯ್ತು ಅಂದ್ರೆ ಮತ್ತೆ ನಾವು ತೆಗ್ದು ಅದ್ರ ಪಾರ್ಟ್ಸ್ಗಳು ಯಾವುದು ಸಿಕ್ಕೋದಿಲ್ಲ. ಜಾಕ್ ಮಿಷನ್ ಹಾಗಾಗಲ್ಲ, ನೀಟಾಗಿ ಅದ್ರ ವಸ್ತುಗಳೆಲ್ಲ ಸಿಗುತ್ತೆ. ಮತ್ತೆ ರಿಪೇರಿ ಬರೋದು ತುಂಬಾನೇ ಕಡಿಮೆ ಅಂತ ಹೇಳ್ತಾರೆ. ಯಾರಿಗಾದ್ರೂ ಜಾಕ್ ಮಿಷನ್ ತಗೊಳ್ಳೋ ಅಂತ ಆಸೆ ಇದ್ರೆ ತಗೋಬಹುದು. ಅದ್ರಲ್ಲಿ ಎಲ್ಲರೂ ಕೇಳ್ತಾ ಇದ್ರು, ಅಕ್ಕ ನೀವು ಎಷ್ಟು ಕೊಟ್ರಿ ಜಾಕ್ ಮಿಷನ್ನಿಗೆ ಅಂತೇಳಿ. ನೀವೇನಾದ್ರೂ ಕ್ಯಾಶ್ ಕೊಟ್ಟು ತರ್ತೀರಾ ಅಂತ ಅಂದ್ರೆ ಇಪ್ಪತ್ಮೂರು ಸಾವಿರದೊಳಗೆ ಮುಗ್ದೋಗುತ್ತೆ. ಅದ್ರ ಸ್ಟೆಪ್ಲೈಸರ್ ಏನಾದ್ರು ನಿಮ್ಮ ಹತ್ರ ಇತ್ತು ಅಂದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಇಟ್ಕೊಂಡ್ರೆ ಸಾಕು. ಅದು ಒಂದೊಂದ್ಸತಿ ರೇಟ್ ಕಡಿಮೆ ಆಗ್ತಾ ಇರುತ್ತೆ, ಜಾಸ್ತಿ ಆಗ್ತಾ ಇರುತ್ತೆ, ಒಂದು ಐನೂರು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಹಾಗೆ ನಾವು ಯಾಸ್ಮಿನಿಗೆ ತಂದ್ಕೊಟ್ಟು ಬುಧವಾರ ತಂದಿದ್ದು, ಗುರುವಾರ ನಾನು ಆ ರಾಯರು ನೆನೆಸ್ಕೊಂಡು ಅವಳಿಗೆ ಸಾಯಿಬಾಬಾ ನೆನೆಸ್ಕೊಂಡು ಪೂಜೆ ಮಾಡಿಕೊಟ್ಟೆ. ಅವಳು ಮುಸ್ಲಿಂ ಆದರೂ ನಾನು ಅವಳ ಮಿಷನ್ ನಾನು ಪೂಜೆ ಮಾಡಿಕೊಟ್ಟೆ. ಅದು ಎಷ್ಟು ಬಟ್ಟೆ ಹೊಲಿದ್ಲು ಅಂದರೆ ಅವಳು ಟೈಲರಿಂಗ್ ಕಲಿತು ಇಷ್ಟು ಟೈಮಲ್ಲೂ ಅವಳು ಅಷ್ಟು ಬಟ್ಟೆನ ಹೊಲ್ದಿರ್ಲಿಲ್ಲ, ಅಷ್ಟು ದುಡ್ಡು ಸಂಪಾದನೆ ಮಾಡಿರ್ಲಿಲ್ಲ, ಅಷ್ಟು ದುಡ್ಡನ್ನು ಸಂಪಾದನೆ ಮಾಡಿದ್ಲು. ನಾನು ಅವಳ ಮಿಷನಿಗೆ ಹನ್ನೆರಡು ಸಾವಿರ ಹಾಕಿ ಅವಳಿಗೆ ಮಿಷನ್ ಕೊಡಿಸಿದ್ದು ಸಹಿತ ಅವಳು ಎರಡು ತಿಂಗಳಲ್ಲೇ ನನಗೆ ರಿಟರ್ನ್ ಕೊಡುವಷ್ಟು ದುಡಿಮೆನ ಮಾಡಿದ್ಲು. ಹಾಗಾಗಿ ತುಂಬಾನೇ ಮನೆ ಕೆಲಸ ಅಂದರೆ ಹೇಗಂದ್ರೆ ಈಗ ಈ ಕಡೆಯಿಂದ ಮಿಷನ್ ಎಂಬ್ರಾಯ್ಡ್ರಿ ಮಾಡ್ತಾ ಇರ್ತಾರೆ, ಈ ಕಡೆಯಿಂದ ಟೈಲರಿಂಗ್ ಮಾಡ್ತಿರ್ತಾರೆ, ಅಂಥವ್ರು ಜಾಕ್ ಮಿಷನ್ ತಗೊಂಡ್ರೆ ತುಂಬಾನೇ ಉಪಯೋಗ ಆಗುತ್ತೆ. ಯಾಕಂದ್ರೆ ಎರಡೆರಡು ಕೆಲಸಗಳು ಇದರಲ್ಲಿ ಕೆಲಸ ಮಾಡೋದು ತುಂಬಾ ಹೆವಿ ಅನ್ಸಲ್ಲ, ತುಂಬಾ ಅಂದ್ರೆ ಆಯಾಸ ಅನ್ಸಲ್ಲ, ನೀಟಾಗಿ ಎಷ್ಟು ಬೇಕಾದ್ರೂ ಮಾಡ್ಬೋದು. ಬೆಳಗ್ಗೆ ಏಳರಿಂದ ನೀವು ರಾತ್ರಿ ಹನ್ನೆರಡು ಗಂಟೆ ತನಕ ಹೊಲಿದ್ರೂ ಆಯಾಸ ಅನ್ನೋದಾಗೋದಿಲ್ಲ. ಹಾಗೆ ನಾನು ಮಿಷನ್ ವಿಡಿಯೋ ಮಾಡಿದ್ದೀನಿ, ಮಾಡಿಬಿಟ್ಟು ಸ್ವಲ್ಪ ಮಿಷನ್ ಬಗ್ಗೆ ನಿಮಗೆ ಮಾಹಿತಿ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ನನ್ನ ಮಿಷನ್ ಅಷ್ಟೇ ತಗೊಂಡ್ರ ಮೇಲೆ ಹಿಂತಿರುಗಿ ನೋಡಿದ್ದೇ ಇಲ್ಲ, ಅಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ. ಸ್ವಂತ ಮನೇಲಿ ಇರೋರಂತೂ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ಜಾಕ್ ಮಿಷನ್ ತಗೊಳ್ಳಿ. ಬಾಡಿಗೆ ಮನೇಲಿ ಇರೋರಿಗೆ ಸ್ವಲ್ಪ ಶಿಫ್ಟಿಂಗು ಕಷ್ಟ ಆಗುತ್ತೆ, ಯಾಕಂದ್ರೆ ತುಂಬಾನೇ ಭಾರ ಇರುತ್ತೆ. ಹಾಗಾಗಿ ನೋಡಿ ತಗೊಳ್ಳಿ. ಅಂಗಡಿ ಮಾಡ್ತಾ ಇದ್ದೀರಾ ಅಂದ್ರೂ ತಗೋಬೋದು, ಒಂದ್ ಕಡೆಗೆ ಇಟ್ಟರೆ ನೀವು ನೀಟಾಗಿ ಅದನ್ನ ಮೇಂಟೈನ್ ಮಾಡ್ಬೋದು. ಹಾಗೆ ಬೆಂಗಳೂರಲ್ಲೆಲ್ಲ ತುಂಬಾನೇ ಕಡಿಮೆ ಸಿಗ್ಬೋದು ಅಂತ ಅನ್ಸುತ್ತೆ. ನಾನು ಶಿವಮೊಗ್ಗದಲ್ಲಿ ಎಸ್ ಆರ್ ಸನ್ಸ್ ಅನ್ನೋ ಅಂಗಡಿಯಲ್ಲಿ ತಗೊಂಡಿದ್ದು. ಅಲ್ಲಿ ನಮಗೆ ಎಲ್ಲ ಟೋಟಲ್ ಸೇರಿ ಯಾಸ್ಮಿನ್ ಮಿಷನ್ ತಂದು ಈಗ ಒಂದು ಮೂರು ತಿಂಗಳಾಯ್ತು, ಟೋಟಲ್ ಸೇರಿ ನಮಗೆ ಒಂದು ಇಪ್ಪತ್ತ್ಮೂರು ಸಾವಿರ ಆಗಿದೆ. ನೀವೇನಾದರೂ ಬೆಂಗಳೂರಲ್ಲಿ ಮತ್ತು ಸ್ವಲ್ಪ ಬೇರೆ ಬೇರೆ ಅದ್ರ ಬಗ್ಗೆ ಗೊತ್ತಿರೋರ ಕಡೆ ನೀವು ತಗೊಳ್ತೀರಾ ಅಂತಂದರೆ ನಿಮಗೆ ಇನ್ನೂ ಕಡಿಮೆ ಆಗ್ಬೋದು ಅಂತ ಹೇಳ್ತೀನಿ. ಆದರೆ ನಾವೀಗ ಶಿವಮೊಗ್ಗದಲ್ಲಿರೋರು ಬೆಂಗಳೂರಲ್ಲಿ ತಗೊಂಡು ಬರೋದು ಶಿಪ್ಪಿಂಗ್ ಚಾರ್ಜು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಇಲ್ಲಿಂದ ಇಲ್ಲೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ತರಿಸಿದ್ವಿ. ನಾವು ಅದರಲ್ಲೂ ಸಹಿತ ಸಪ್ರೇಟಾಗಿ ನಮ್ಮ ಜಾಕ್ ಮಿಷನ್ ಒಂದನ್ನೇ ಇಟ್ಕೊಂಡ್ ಬಂದಿಲ್ಲ, ಎಲ್ಲ ಲಗೇಜ್ಗಳನ್ನು ಹಾಕೊಂಡು ಬರ್ತಾರಲ್ವಾ ಆ ಗಾಡೀಲಿ, ಅದಕ್ಕಾದ್ರೆ ಫೈವ್ ಹಂಡ್ರೆಡಲ್ಲಿ ಮುಗಿಯುತ್ತೆ. ನಮ್ಮ ಮಿಷನ್ ಅಷ್ಟೇ ತಗೊಬರ್ಬೇಕು ಅಂದರೆ ಎರಡು ಸಾವಿರದ ಮೇಲೆ ಕೊಡಬೇಕಾಗತ್ತೆ. ಹಾಗಾಗಿ ಅಷ್ಟೊಂದು ಅಮೌಂಟ್ ಯಾಕೆ ಕೊಡೋದು ಅಂದ್ಬಿಟ್ಟು ನಾವು ಶಿವಮೊಗ್ಗದಿಂದ ಪ್ರತಿದಿನ ಇಲ್ಲಿ ಅಂಗಡಿಗಳಿಗೆ ಟೈಯರು ಮತ್ತು ಬೇರೆ ಬೇರೆ ಐಟಮ್ಗಳನ್ನು ಇಟ್ಕೊಂಡ್ಬರ್ತಾರೆ. ಆ ಅಂಗ್ ಆ ಗಾಡಿಯವ್ರ ಹತ್ರನೇ ನಾವು ತರಿಸಿದ್ವಿ. ತರಿಸುವಾಗ ಸ್ವಲ್ಪ ಏನು ಅಂದರೆ ಅದು ತುಂಬಾ ಸೂಕ್ಷ್ಮ ಇರೋ ಮಿಷನ್ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆದರೆ ನೀವೇನಾದರೂ ತರಿಸ್ತೀರ ಅಂದರೆ ಸಪ್ರೇಟಾಗಿ ಸೇಫ್ಟಿಯಾಗಿ ತರಿಸಿ. ಯಾಕಂದರೆ ಈ ಜಾಕ್ ಮಿಷನ್ ಪೀಸನ್ನ ಬಾಕ್ಸಿಂದ ತೆಗೆದ್ರ ಮೇಲೆ ಯಾವುದೇ ಕಾರಣಕ್ಕೂ ಅಂಗಡಿಯವರು ವಾಪಸ್ ತಗೊಳ್ಳೋದಿಲ್ಲ, ವಾಪಸ್ ಇರೋದಿಲ್ಲ, ರಿಟರ್ನ್ ಇರೋದಿಲ್ಲ. ಹಾಗಾಗಿ ಸೇಫ್ಟಿಯಾಗಿ ಅದನ್ನು ಮನೆಗೆ ತಂದು ಫಿಟ್ಟಿಂಗ್ ಮಾಡೋದ್ರ ಬಗ್ಗೆ ಗಮನ ಕೊಡಿ. ಹಾಗೆ ಅಂಗಡಿಯವ್ರಿಗೆ ನೀವು ಫೋನ್ ಮಾಡಿ ಹೇಳಿದ್ರೆ ಅವರೇ ಮನೆಗೆ ತಂದು ನಿಮಗೆ ಫಿಟ್ಟಿಂಗ್ ಎಲ್ಲ ಮಾಡಿ ಕೊಟ್ಟು ಹೋಗ್ತಾರಂದ್ರೆ ಅದ್ರಂತ ತುಂಬ ಒಳ್ಳೆ ಕೆಲಸ ಯಾವುದೂ ಇಲ್ಲ. ನಮಗೆ ಆಗಲ್ಲ, ಶಿವಮೊಗ್ಗ ಆಗಿರೋದ್ರೆ ಅವರು ನಾವು ಹೇಳಿರೋ ಗಾಡಿಗೆ ಹಾಕಿ ಕಳಿಸ್ತಾ ಇದ್ರು. ಇಲ್ಲಿ ಅದು ಅವರು ಬೇರೆ ಮೆಟೀರಿಯಲ್ಸ್ ಎಲ್ಲ ತರುವಾಗ ಅದ್ರ ಮೇಲೆ ಬಿದ್ದು ಸ್ವಲ್ಪ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಮಿಷನ್ನು. ಹಾಗಾಗಿ ನೀವು ಆ ತಪ್ಪುಗಳನ್ನು ಮಾಡೋಕೆ ಹೋಗ್ಬೇಡಿ. ನಾವು ಜೀವನದಲ್ಲಿ ಇಷ್ಟೊಂದು ದುಡ್ಡು ಕೊಟ್ಟು ಒಂದೇ ಸಲ ತಗೊಳ್ತಾ ಇರ್ತೀವಿ. ಹಾಗಾಗಿ ನೀವು ಸಪ್ರೇಟಾಗಿ ಆ ಮಿಷನನ್ನು ತಂದುಬಿಟ್ಟು ಸೇಫ್ಟಿನ ನೋಡಿ ಅಂತ ಹೇಳ್ತೀನಿ. ಹಾಗೆಯೇ ಈಗ ಬನ್ನಿ, ಮಿಷನ್ನ ನಾನು ವಿಡಿಯೋ ಮಾಡಿದ್ದೀನಿ ಯಾವುದೆಲ್ಲ ಹೇಗೆ ಹೇಗೆ ಅಂತ ಹೇಳ್ಬಿಟ್ಟು ನಂಗೆ ಆದಷ್ಟು ಹೇಳಿದ್ದೀನಿ. ಹಾಗೆ ಫ್ರೆಂಡ್ಸ್, ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ, ವಿಡಿಯೋನ ಪೂರ್ತಿ ನೋಡಿ. ಫ್ರೆಂಡ್ಸ್ ನೋಡಿ, ನನ್ನ ಜಾಕ್ ಮಿಷನ್ನು ಅಂದರೆ ಇವತ್ತು ಇಡೀ ದಿನ ಕೆಲಸ ಮಾಡಿದ್ದೆ, ಬಟ್ಟೆ ಪೀಸೆಲ್ಲ ತುಂಬ ಬಿದ್ದಿತ್ತು. ನಾನು ಮಿಷನ್ ತೊಗೊಂಡು ಒಂದೂವರೆ ವರ್ಷ ಆಯಿತು. ಮಿಷನ್ ಟೇಬಲ್ ಅಂತೂ ತುಂಬ ಚೆನ್ನಾಗಿ ದೊಡ್ಡದಿರುತ್ತೆ ಜಾಕ್ ಮಿಷನಲ್ಲಿ. ಯಾಕಂದ್ರೆ ನಾನು ಇದೇ ಟೇಬಲ್ ಮೇಲೇ ಕಟ್ ಮಾಡ್ತೀನಿ ಒಂದೊಂದು ಸರಿ. ಬ್ಲೌಸೆಲ್ಲ ಇಲ್ಲೇ ಕಟ್ ಮಾಡ್ತೀನಿ, ಡ್ರೆಸ್ ಏನಾದ್ರು ಇದ್ದರೆ ನಾನು ಟೇಬಲ್ ಮೇಲೆ ಕಟ್ ಮಾಡ್ತೀನಿ. ನೋಡಿ, ಮದರ್ ಬೋರ್ಡು ಇದೇ ಮೇಯ್ನ್ ಇರುತ್ತೆ ಜಾಕ್ ಮಿಷನಲ್ಲಿ. ನಾನು ಫಸ್ಟು ಹೊರಗಡೆ ಇಟ್ಕೊಂಡಿದ್ದೆ, ಅಲ್ಲಿ ಮಳೆ ನೀರು ಬೀಳ್ತಾಯಿತ್ತು. ಮಳೆ ನೀರು ಬಿದ್ದಾಗ ಕರೆಂಟಿನ ಮಿಷನ್ ಆಗಿರೋದ್ರಿಂದ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಈ ಮಿಷನ್ ಒಳಗೆ ಆಯಿಲು ಯಾವಾಗ್ಲೂ ಹಾಕಿಡಬೇಕು. ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಮಿಷನ್ನಲ್ಲಿ ದಾರ ಹಾಕೋದು ಸ್ವಲ್ಪ ಪ್ರೊಸೀಜರ್ ಇರುತ್ತೆ, ಆದರೆ ಏನು ಪ್ರಾಬ್ಲಮ್ ಇಲ್ಲ, ಹಾಕ್ಬೋದು. ಪದೇ ಪದೇ ದಾರ ಕಟ್ಟೋದು ಕಟ್ಟಾಗೋದಾಗಲಿ ಅಥವಾ ಗಂಟಾಗೋದಾಗಲಿ ಸೂಜಿ ಮುರಿಯೋದಾಗಲಿ ಆ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ನಾವು ಎಷ್ಟು ಬೇಕಿದ್ರೂ ರೇಸ್ ಮಾಡ್ಕೊಬೋದು. ಅಂದರೆ ಸ್ಟಿಚ್ಚಿಂಗು ನೀವೀಗ ಸ್ಟಾರ್ಟಿಂಗ್ ಅಂದರೆ ಟೈಲರಿಂಗ್ ಕಲ್ತ ತಕ್ಷಣ ತೊಗೊಂಡ್ರೂ ಸಹಿತ ಏನು ಪ್ರಾಬ್ಲಮ್ ಇರಲ್ಲ. ಯಾಕಂದರೆ ಸ್ಪೀಡನ್ನು ಕಂಟ್ರೋಲ್ ಮಾಡೋಕ್ಕಿರುತ್ತೆ. ಸ್ಪೀಡು ನೀವು ಎಷ್ಟು ಬೇಕಾದರೂ ಹದಿನಾರು ಹದ್ ಹನ್ನೊಂದಕ್ಕೂ ಇಟ್ಕೊಂಡು ನೀವು ಸ್ಪೀಡು ಕಂಟ್ರೋಲ್ ಮಾಡ್ಬೋದು.
ನಾವು ಈ ರೀತಿ ನಿಮಗೆ ಕೆಂಪು ಬಟ್ಟೆ ಥರ ಕಾಣಿಸ್ತಾ ಇರ್ಬೋದು, ಅಲ್ಲಿ ನಾವು ಕಸ ಏನಾದರೂ ಆಯಿಲ್ ಒಳಗೆ ಬೀಳತ್ತೆ ಅಂದ್ಬಿಟ್ಟು ನಾವು ಸೇಫ್ಟಿಗೆ ಹಾಕಿದ್ದೀವಿ. ಹಾಗೇನು ಬೀಳಲ್ಲ, ರಬ್ಬರ್ ಕೊಟ್ಟಿರ್ತಾರೆ ಮಿಷನ್, ಅಂದರೆ ನಾವು ಕೂರಿಸೋ ಇದರಲ್ಲಿ ರಬ್ಬರ್ ಕೊಟ್ಟಿರ್ತಾರೆ. ನಮ್ಗೆ ಯಾಕೋ ನಮ್ಮ ಮನೆಯವರು ಹಾಕಿಡು ಹಾಕಿಡು ಅಂತ ಹೇಳ್ತಿದ್ರು. ಹಾಗಾಗಿ ಈ ರೀತಿ ನಾವೊಂದು ಕಾಟನ್ ಬಟ್ಟೆನ ಯಾವಾಗಲೂ ಮಿಷನಿಗೆ ಆಯಿಲ್ ಹಾಕಿದ್ರ ಮೇಲೆ ಹಾಕಿರ್ತೀವಿ. ಯಾಕಂದರೆ ಚಿಕ್ಕ ಪುಟ್ಟ ಬಟ್ಟೆ ಸಣ್ಣ ಸಣ್ಣ ಪೀಸ್ ಸಹಿತ ಆಯಿಲ್ ಒಳಗೆ ಬೀಳಬಾರ್ದು ಅಂದ್ಬಿಟ್ಟು. ಈಗ ನೋಡಿ ಈ ರೀತಿ ಬಂದಿದೆ ಜಾಕ್ ಮಿಷನು, ತುಂಬ ಚೆನ್ನಾಗಾಗುತ್ತೆ. ಎಂಥ ಗೊತ್ತಿಲ್ಲದವರು ಸಹಿತ ತೊಗೊಂಡು ಸ್ಟಿಚ್ ಮಾಡ್ಬೋದು. ಫಸ್ಟಿಗೆ ಸ್ಪೀಡ್ ಕಂಟ್ರೋಲ್ ಇರೋದೇ ಇದರಲ್ಲಿ ಮೇಯ್ನು, ನಿಜವಾಗ್ಲೂ ನಮಗೆ ಒಂದು ಹೆಲ್ಪ್ ಅನ್ಬೋದು. ಯಾಕಂದರೆ ಸ್ಪೀಡ್ ಜಾಸ್ತಿ ಇದ್ದಿದ್ರೆ ಯಾರೂ ಅಷ್ಟು ಇಷ್ಟಪಡ್ತಿರ್ಲಿಲ್ಲೇನೋ. ಮಿಷನ್ ತಗೊಂಡಾಗ ಯಾರಿಗೂ ಸಹಿತ ಹೊಲಿಯೋಕ್ಕಷ್ಟು ಅಂದರೆ ಆ ಮಿಷನ್ ಕಂಟ್ರೋಲು ಗೊತ್ತಿರೋದಿಲ್ಲ. ಸ್ಪೀಡ್ ಕಂಟ್ರೋಲ್ ಇರೋದ್ರಿಂದ ಜಾಕ್ ಎಫ್ ಎ ಫೈ ಅಂತೇಳಿ ನನ್ನ ಮಿಷನು ಇರೋದ್ರಿಂದ ನೀವು ಆರಾಮಾಗಿ ಸ್ಪೀಡ್ ಕಂಟ್ರೋಲ್ ಮಾಡಿಕೊಂಡು ಹೊಲಿಬೋದು. ನೋಡಿ ಈ ರೀತಿ ಒಂದು ಲೀಟರ್ ಆಯಿಲನ್ನು ಹಾಕಿದಾಗ ಹೈ ಮತ್ತು ಲೋ ಅಂತ ಕಾಣ್ತಾ ಇದೆ ಅಲ್ವಾ, ಇದು ಲೋಗೆ ಬಂದಾಗ ನೀವು ಮತ್ತೆ ಆಯಿಲ್ ಹಾಕಬೇಕು. ಮತ್ತು ಆಯಿಲು ತುಂಬ ಕೆಂಪಾದಾಗಲೂ ಸಹಿತ ಆಯಿಲನ್ನು ಚೇಂಜ್ ಮಾಡಿಬಿಟ್ಟು ಅಲ್ಲಿ ಬ್ಲಾಕ್ ನಿಮಗೆ ಕಾಣಿಸ್ತಿದೆಯಲ್ಲ ಅಲ್ಲಿ ಓಪನ್ ಮಾಡೋಕ್ಕೆ ಬರುತ್ತೆ, ಅಲ್ಲಿ ಓಪನ್ ಮಾಡಿಬಿಟ್ಟು ನೀವು ಆಯಿಲ್ ಹಾಕೋಬೋದು. ಅಂದರೆ ತುಂಬ ಟೈಮ್ ಆಗಿತ್ತು ಯಾಸ್ಮಿನ್ ಮಿಷನ್, ಈ ಮಿಷನ್ ತಂದಾಗಿಂದನೂ ಅದೇ ಆಯಿಲ್ ಇದೆ. ನೋಡಿ ಈ ಕಡೆ ಸೈಡಲ್ಲಿ ಕಸ ಅನ್ನೋದು ಸ್ಟಾಕ್ ಆಗುತ್ತೆ. ನನಗೆ ತುಂಬ ಜಾಕ್ ಮಿಷನ್ ವೀಡಿಯೋ ಮಾಡಿದ್ಮೇಲೆ ಅಂತೂ ತುಂಬ ಕ್ವಶನ್ಗಳು ಬರ್ತಾ ಇತ್ತು. ನೀವು ಮಿಷನನ್ನು ತಗೋಬೋದು, ಆದರೆ ನೋಡಿ ಹೆಡ್ ಮಾತ್ರ ತುಂಬ ಭಾರ ಇರುತ್ತೆ, ಸ್ವಲ್ಪ ಕಷ್ಟ ಆಗತ್ತೆ ಅಂದರೆ ಲೇಡೀಸ್ ನಮಗೆ ಎತ್ತಕ್ಕೆ. ಹಾಗಾಗಿ ಏನು ಪ್ರಾಬ್ಲಮ್ ಆಗಲ್ಲ, ನೀವು ತಗೊಂಡು ಆರಾಮಾಗಿ. ಸ್ವಲ್ಪ ಜಾಗ ಜಾಸ್ತಿ ಬೇಕಾಗತ್ತೆ ಬಿಟ್ಟರೆ ಮತ್ತೆ ನಿಮ್ಗೆ ಎಷ್ಟೇ ಬಟ್ಟೆ ಹೊಲಿದ್ರೂ ಸುಸ್ತು ಅನ್ನೋದಾಗಲ್ಲ. ಅದೇ ಒಂದು ಮೇಯ್ನ್ ಇದರಲ್ಲಿ ತುಂಬ ಚೆನ್ನಾಗತ್ತೆ. ಟೇಬಲ್ ಎಲ್ಲ ಕುತ್ಕೊಳ್ಳೋದಾಗಲಿ ನಾವು ಸ್ಟಿಚ್ ಮಾಡೋಕ್ಕಾಗಲಿ ಎಷ್ಟು ಸ್ಪೀಡಾಗಿ ಸ್ಟಿಚ್ ಮಾಡ್ಬೋದು ಅಂದರೆ, ನಾವು ಒಂದು ಬ್ಲೌಸು ನಾರ್ಮಲ್ ಮಿಷನಲ್ಲಿ ಸ್ಟಿಚ್ ಮಾಡೋದಕ್ಕೆ ಇದರಲ್ಲಿ ಎರಡು ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಮತ್ತು ನೀಟಾಗಿ ಫಿನಿಶಿಂಗ್ ಎಲ್ಲ ನಾವು ಬ್ಲೌಸಲ್ಲಿ ಕೊಡ್ಬೋದು. ಯಾವುದೇ ಥರ ಥ್ರೆಡ್ ಕಟ್ ಆಗೋದಾಗಲಿ ಮತ್ತು ಯಾವುದೇ ಥರ ಪದೇ ಪದೇ ರಿಪೇರಿಗೆ ಬರೋದಾಗಲಿ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಜಾಕ್ ಮಿಷನ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೇನಾದರೂ ಮಾಹಿತಿ ಬೇಕಿದ್ರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.